ಸಾಮಾನ್ಯ ವ್ಯಕ್ತಿ ಅಲ್ಲ ಅವ್ರು. ಈಗ ಮಹಾರಾಷ್ಟ್ರದಿಂದ ಪಾದುಕೆಗಳನ್ನ ಕಳಿಸುವಂಥವ್ರು ಅವರೇನು ಯಾರು ಮೂಡ್ರಲ್ಲ, ಮುಟ್ಟಾಳ್ರಲ್ಲ ಅವರೆಲ್ಲ. ಅವರೆಲ್ಲ ತಿಳುವಳಿಕೆಸ್ತರು, ಜ್ಞಾನಸ್ಥರು. ಅವ್ರು ಬದುಕಿದ್ದಾಗ ಪಾದುಕೆಗಳನ್ನ ಹಾಕ್ಬಿಟ್ಟು ನಿಮ್ಮ ತಾಯಿಯವರು ಅಂಬಾ ಭವಾನಿ ಅಂತ ಅವ್ರು ಹೇಳ್ಬೇಕಾದ್ರೆ ಅವರಿಗೆ ಸೂತಕನೇ ಇಲ್ಲ. ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಿದವನು ಮಾತ್ರ ಉರಿದೋಗ್ಬಿಡ್ತಾನೆ. ಅವ್ರಿಗೆ ಏನಾಗತ್ತೆ, ಸಂಸ್ಕಾರ ಜ್ಞಾನ ಇರಲ್ಲ. ಅರ್ಥ ಮಾಡ್ಕೊಳ್ರಿ, ತುಂಬಾ ಅಪರೂಪಕ್ಕೆ ಈ ಥರ ವ್ಯಕ್ತಿಗಳು ಹುಟ್ಟೋದು. ಹಾಗಾಗಿ ಯಾರೋ ಒಬ್ರು ಹೇಳಿದ್ರು, ನಾವು ಒಳಗಡೆ ಕರ್ಸ್ಕೋಬೇಕು, ಹೊರಗಡೆ ಕಳಿಸ್ಬೇಕು. ಒಳಗಡೆ ಕರ್ಸ್ಕೊಳ್ಳೋಕ್ಕೆ ನೀನ್ ಯಾರು? ಯಾವ ತಾಯಿ ಯಾವ ಗಳಿಗೆನಲ್ಲಿ ಮಗುನ ಹೆರ್ತಾಳೆ ಅಂತ ಹೇಳಕ್ಕೆ ನೀನ್ ಯಾರು? ಯಾವಾಗ ಸತ್ತೋಗ್ಬಿಡ್ತಾರೆ ಅಂತ ಹೇಳಕ್ಕೆ ನೀನ್ ಯಾರು? ನಿನಗೆ ಯಾವ ಅಧಿಕಾರನೂ ಇಲ್ಲ ಈ ಭೂಮಿ ಮೇಲೆ. ಆಸ್ತಿನ ನೀನ್ ಇರೋವರೆಗೂ ಮಾತ್ರ ಆಳಕ್ ಸಾಧ್ಯ. ನಾಳೆ ಬೆಳಿಗ್ಗೆ ನೀನು ಹೊರಟೋಗ್ತೆ ಅಂದ್ರೆ ಇನ್ನೊಬ್ರಿಗೆ ಹೋಗುತ್ತೆ. ಈ ಬದಲಾವಣೆನೇ ಈ ಪ್ರಪಂಚದ ನಿಯಮ ಆಗತ್ತೆ. ಅದರಿಂದ ಅವ್ರವ್ರ ಮನೆಗೆ ಅವ್ರಿಗೆ ಬೇಕಾಗಿರುವಂಥ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂಥ ಇನ್ನೊಂದು ಜೀವ ಅಂದ್ರೆ ಅದು ತಾಯಿಯಾಗೇ ಇರುತ್ತೆ ನನ್ನ ಅನಿಸಿಕೆನಲ್ಲಿ. ಹಾಗಾಗಿ ನಾವು ಯಾರಿಗೇ ಏನಾದರೂ ಹೇಳಕ್ ಹೋದಾಗ ಈ ಸೂತಕದ ಛಾಯೆ ಅವು ಇವು ಅವ್ರ ಮನಸ್ಸು ಯಾರ ಮನಸ್ಸು ನಾವು ಹೇಳಿ ನೋಯಿಸ್ಬಾರ್ದು ಯಾವತ್ತು. ಕೆಲವೊಬ್ರಿಗೆ ಅದೊಂದು ಅಭ್ಯಾಸ, ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಆದರೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಅರ್ಥ ಮಾಡ್ಕೊಂಡಿದ್ದು ಏನು ಅಂದರೆ, ನಿಮ್ಗಳಿಗೂ ನಾನು ಹಾಗೆ ಇಟ್ಟಿದ್ದೀನಲ್ಲ ಅನ್ನುವಂಥ ಭಾವನೆ ಇದೆಯಲ್ಲ, ನಿಮ್ಮ ಭಾವನೆಗೆ ನಾನೊಂದು ನಮಸ್ಕಾರ, ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಸಾಮಾನ್ಯ ವ್ಯಕ್ತಿ ಅಲ್ಲ ಅವ್ರು. ಈಗ ಮಹಾರಾಷ್ಟ್ರದಿಂದ ಪಾದುಕೆಗಳನ್ನ ಕಳಿಸುವಂಥವ್ರು ಅವರೇನು ಯಾರು ಮೂಡ್ರಲ್ಲ, ಮುಟ್ಟಾಳ್ರಲ್ಲ ಅವರೆಲ್ಲ. ಅವರೆಲ್ಲ ತಿಳುವಳಿಕೆಸ್ತರು, ಜ್ಞಾನಸ್ಥರು. ಅವ್ರು ಬದುಕಿದ್ದಾಗ ಪಾದುಕೆಗಳನ್ನ ಹಾಕ್ಬಿಟ್ಟು ನಿಮ್ಮ ತಾಯಿಯವರು ಅಂಬಾ ಭವಾನಿ ಅಂತ ಅವ್ರು ಹೇಳ್ಬೇಕಾದ್ರೆ ಅವರಿಗೆ ಸೂತಕನೇ ಇಲ್ಲ. ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಿದವನು ಮಾತ್ರ ಉರಿದೋಗ್ಬಿಡ್ತಾನೆ. ಅವ್ರಿಗೆ ಏನಾಗತ್ತೆ, ಸಂಸ್ಕಾರ ಜ್ಞಾನ ಇರಲ್ಲ. ಅರ್ಥ ಮಾಡ್ಕೊಳ್ರಿ, ತುಂಬಾ ಅಪರೂಪಕ್ಕೆ ಈ ಥರ ವ್ಯಕ್ತಿಗಳು ಹುಟ್ಟೋದು. ಹಾಗಾಗಿ ಯಾರೋ ಒಬ್ರು ಹೇಳಿದ್ರು, ನಾವು ಒಳಗಡೆ ಕರ್ಸ್ಕೋಬೇಕು, ಹೊರಗಡೆ ಕಳಿಸ್ಬೇಕು. ಒಳಗಡೆ ಕರ್ಸ್ಕೊಳ್ಳೋಕ್ಕೆ ನೀನ್ ಯಾರು? ಯಾವ ತಾಯಿ ಯಾವ ಗಳಿಗೆನಲ್ಲಿ ಮಗುನ ಹೆರ್ತಾಳೆ ಅಂತ ಹೇಳಕ್ಕೆ ನೀನ್ ಯಾರು? ಯಾವಾಗ ಸತ್ತೋಗ್ಬಿಡ್ತಾರೆ ಅಂತ ಹೇಳಕ್ಕೆ ನೀನ್ ಯಾರು? ನಿನಗೆ ಯಾವ ಅಧಿಕಾರನೂ ಇಲ್ಲ ಈ ಭೂಮಿ ಮೇಲೆ. ಆಸ್ತಿನ ನೀನ್ ಇರೋವರೆಗೂ ಮಾತ್ರ ಆಳಕ್ ಸಾಧ್ಯ. ನಾಳೆ ಬೆಳಿಗ್ಗೆ ನೀನು ಹೊರಟೋಗ್ತೆ ಅಂದ್ರೆ ಇನ್ನೊಬ್ರಿಗೆ ಹೋಗುತ್ತೆ. ಈ ಬದಲಾವಣೆನೇ ಈ ಪ್ರಪಂಚದ ನಿಯಮ ಆಗತ್ತೆ. ಅದರಿಂದ ಅವ್ರವ್ರ ಮನೆಗೆ ಅವ್ರಿಗೆ ಬೇಕಾಗಿರುವಂಥ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂಥ ಇನ್ನೊಂದು ಜೀವ ಅಂದ್ರೆ ಅದು ತಾಯಿಯಾಗೇ ಇರುತ್ತೆ ನನ್ನ ಅನಿಸಿಕೆನಲ್ಲಿ. ಹಾಗಾಗಿ ನಾವು ಯಾರಿಗೇ ಏನಾದರೂ ಹೇಳಕ್ ಹೋದಾಗ ಈ ಸೂತಕದ ಛಾಯೆ ಅವು ಇವು ಅವ್ರ ಮನಸ್ಸು ಯಾರ ಮನಸ್ಸು ನಾವು ಹೇಳಿ ನೋಯಿಸ್ಬಾರ್ದು ಯಾವತ್ತು. ಕೆಲವೊಬ್ರಿಗೆ ಅದೊಂದು ಅಭ್ಯಾಸ, ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಆದರೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಅರ್ಥ ಮಾಡ್ಕೊಂಡಿದ್ದು ಏನು ಅಂದರೆ, ನಿಮ್ಗಳಿಗೂ ನಾನು ಹಾಗೆ ಇಟ್ಟಿದ್ದೀನಲ್ಲ ಅನ್ನುವಂಥ ಭಾವನೆ ಇದೆಯಲ್ಲ, ನಿಮ್ಮ ಭಾವನೆಗೆ ನಾನೊಂದು ನಮಸ್ಕಾರ, ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ.